ಹಲೋ.
Hello sir.
ಹಾಂ.
ನಂಗೀಗ ಪಾನ್ ಕಾರ್ಡ್ ಅಂತ ಇಲ್ಲ ನಂದ.
ಹಾಂ.
ಇವ್ರದ್ದೊಂದು ಇಲ್ಲೊಂದು ಖಾಲಿ ಪೇಪರ್ ಸೈನ್ ಹಾಕಿ ಕೊಡಿ ಅಂತ, ಇದು ಡೀಟೇಲ್ಸ್ ಎಲ್ಲ ತುಂಬಿಸಿ ಕೊಟ್ರೆ ನಾನು ಸೈನ್ ಹಾಕ್ಲಕ್ ಮಾರ. ಇದು ಎಂತ ವಿಷಯ ಅಂತ ಗೊತ್ತಿಲ್ಲ ಅಲ್ಲ.
ಪಾನ್ ಕಾರ್ಡ್ ಇಲ್ಲದಕ್ಕೆ ಪಾನ್ ಕಾರ್ಡ್ ಏನಿದೆ ಅದೇ ಆ ಪಾನ್ ಕಾರ್ಡ್ ವ್ಯಾಲ್ಯೂ ಅದಕ್ಕಿರುವಂತದ್ದು.
ಸರಿ, ಅದು ನಂಗೆ ತುಂಬಿಸಿ ಕೊಟ್ರೆ ನಾನು ಸೈನ್ ಹಾಕಿರ್ಬೇಕು. ಅದು ಖಾಲಿ ಗೆರಿ ಗೆರಿ ಇತ್ತಲ್ಲ, ಅದಕ್ಕೆ ಹೆಂಗೆ ಯಾವ ಧೈರ್ಯ ಮೇಲೆ ನಾನು ಸೈನ್ ಹಾಕೋ ಸರ್? ಅದು
ಚಂದ್ರ ಅಂತ ಹೆಸರು ಬರೀರಿ, ಅಲ್ಲಿ ಮುಗೀತಲ್ಲ.
ಅಲ್ಲ ಅಲ್ಲ, ಚಂದ್ರ ಅಂತಲ್ಲ, ಇಲ್ಲಿ full name and address in direct ಅಂತ ಇತ್ತು, ಫ್ಯೂಚರ್ ಆಫ್ ಟ್ರಾನ್ಸ್ಫರ್ ಅದೆಲ್ಲ ಫಾರ್ಮ್ ಇತ್ತಲ್ಲ, ಅದೆಲ್ಲ ಒಂದು ಸೈನ್ ಹಾಕಿ ಕೊಟ್ರೆ
ನಮ್ಗೆ ಅದು ಬ್ಯಾಂಕಿನವರು ಫಿಲ್ ಅಪ್ ಮಾಡುವಂದು ಬಾಕಿದೆಲ್ಲ.
ಯಾವ್ದಕ್ಕೆ ಅವ್ರು ಹಂಗಾರೆ ಬ್ಯಾಂಕಿನವರ ಫಿಲಪ್ ಮಾಡೋದು, ನಾವು ಕೊಟ್ಟರೆ ಕಡೆಗೆ ಬೇರೆ, ಅದು ನಮ್ಗೆ ಇಂಗ್ಲೀಷ್ ಗೊತ್ತಿಲ್ಲ, ಅದು ಕನ್ನಡದ ಬರ್ದಿ ಅಂತಾರೆ ಕಾಣ್ಲಿಕ್ಕಿಲ್ಲ.
ಅಲ್ಲ, ಪಾನ್ ಕಾರ್ಡ್ ಏನೇ ವ್ಯವಹಾರ ಮಾಡುವ ಅದು ಎಂತದಿಲ್ಲ. ಬ್ಯಾಂಕಿನ ವ್ಯವಹಾರ ಮಾಡ್ಲಿಕ್ಕೆ ಈಗ ನಾವು ಯಾವುದೇ ವ್ಯವಹಾರ ಮಾಡ್ಬೇಕು ಆಧಾರ್ ಕಾರ್ಡ್ ಪಾನ್ ಕಾರ್ಡ್ ಕೊಡ್ತೇವಲ್ಲ, ಅದೇ ರೀತಿ ಪಾನ್ ಕಾರ್ಡ್ ಇಲ್ಲದಕ್ಕೆ ಅದನ್ನು ಕೇಳ್ತಿದ್ದಾರೆ ಈಗ.
ಹೌದಾ? ಇದು ಯಾವ್ದು ಎಂತದ್ದು ಬರಿದೆ ನಾನು ಫಾರ್ಮ್ ತುಂಬ ಸೈನ್ ಹಾಕಿ ಕೊಟ್ರೆ ಅಂತ ಕತ್ತ
ಅದು ಹೆಸರು ಮಾತ್ರ ಸರ್, ಬ್ಯಾಂಕಿನವ್ರು ಕೊಟ್ಟದೇ ಅಷ್ಟು ನಮ್ಗೆ ಅದು ಫಾರ್ಮೆಟ್ ಅದೇ ಇದ್ರೆ ಬರೀತಾರೆ ಸರಿಯಾ ಮೇಡಮ್, ಹೆಸರು ಮಾತ್ರ ಬರೆದು ಕೊಡಿ ಅಂತ ಹೇಳಿದ್ದಾರೆ ಅಷ್ಟೇ.
ಬ್ಯಾಂಕಿನವರು ಹಂಗಾರ ಅವ್ರು ಬಾರ್ಕ ಬಂದ ಮೇಲೆ ನಾನು ತುಂಬಿಸಿ ಕೊಟ್ರ ಮೇಲೆ ನಾನು ಸೈನ್ ಹಾಕ್ತೆ.
ಅಲ್ಲ, ತುಂಬಿಸೋದು ನಾವೇ ಸರ್, ಎಲ್ರದ್ದು ಹೆಸರು ಮಾತ್ರ ಬರೆದು ಕೊಡಿ ಅಂತ ಹೇಳ್ತಿದ್ದಾರೆ ಅಷ್ಟೇ.
ಅದು ಎಲ್ಲರದಲ್ಲ, ನಂದು ಇತ್ತಲ್ಲ, ನೀವು ಬೇಜಾರ್ ಮಾಡ್ಕೊಂಬೇಡಿ. ನಾನು ಕೇಳ್ರೆ ನಾವು ಯಾವ್ದಕ್ಕೂ ಖಾಲಿ ಪೇಪರ್ ಸೈನ್ ಹಾಕುದಿಲ್ಲ. ಖಾಲಿ ಪೇಪರ್ ಹೆಸರು ಬರ ಅದ್ರ ಗೆರಿ ಗೆರಿ ಖಾಲಿ ಪ್ಲೇನ್ ಇತ್ತಲ್ಲ, ಅದಕ್ಕೆ ನಮ್ಗೆ ಅದು ಎಂತಂದ ಏನಂತ ಗೊತ್ತಿಲ್ಲ.
ಅದು ಮೇಡಮ್ ಹೆಸರು ಬರೆದು ಕೊಟ್ಟಿದ್ದಾರಲ್ಲ ಮೇಡಮ್. ಅದು ಬರೆದು ಕೊಡ್ಲಿಕ್ಕಿಲ್ಲ, ಅದು ಸಾಫ್ಟ್ವೇರ್ ಅವ್ರು ಅಲ್ಲ, ಅದು ಸಾಫ್ಟ್ವೇರ್ ಅಲ್ಲಿ ಆ ಬ್ಯಾಂಕಿನವರು ಬರೆದು ಕೊಡುವಂತ, ನಾವು ನೀವು ಸಿಗ್ನೇಚರ್ ಆಗದೆ ಹೆಸರು ಬರೆದು ಕೊಡದಿದ್ರೆ ಆಗುದಿಲ್ಲ.
ಅದು ಫಾರ್ಮ್ ತುಂಬಿಸ್ರ ಮೇಲೆ ನಾವು ಸೈನ್ ಹಾಕ್ಬೇಕು, ಅದಕ್ಕೆ ಬಾ ಅಂತ ಇದ್ರಂತ ಹಂಗೆ ಖಾಲಿ ಪೇಪರ್
ಅಲ್ಲ, ಸಮಸ್ಯೆ ಗೊತ್ತೇ ಚಂದ್ರಣ್ಣ, ಸಂಘದ ಅಕೌಂಟ್ ಡೆಡ್ ಆದ್ರೆ ನೀವೇ ಜವಾಬ್ದಾರಿ ಆಗ್ತೀರಿ, ನಿಮ್ದು ಒಬ್ಬರದಲ್ಲ, ಎಲ್ರಿಗೂ ಸಮಸ್ಯೆ ಬರುತ್ತೆ ಅಲ್ಲಿ.
ಅಲ್ಲಲ್ಲ ಡೇಟಾ ಅಲ್ಲಲ್ಲ ಸರ್, ಓಕೆ, ಫಾರ್ಮ್ ಖಾಲಿ ಫಾರ್ಮಿಗೆ ನಾನು ಯಾವತ್ತೂ ಸೈನ್ ಹಾಕುದಿಲ್ಲ ಅಂತಕಂದ್ರೆ ಕಾನೂನು ಪ್ರಕಾರ ಅದು ತಪ್ಪೆ. ನೀವ್ ಎಲ್ಲಿ ಬೇಕಾದ್ರೆ ಹೋಯ್ಕೊಳ್ಳಿ ಸರ್, ನೀವು ಎಷ್ಟೇ ಕಲ್ ಅದು ಫಿಲಪ್ ಮಾಡಿರಂದ್ರೆ ಆ ಖಾಲಿ ಪೇಪರ್ ಅದನ್ನ ಫುಲ್ ಇದ್ರ ಮೇಲೆ ನಾವು ಕಡೆಗೆ ಬಂದು ಸೈನ್ ನಾ ಸೈನ್ ಹಾಕುದಿಲ್ಲ ಅಂತ ಕೇಳಿದ್ರೆ ಅದು ಫುಲ್ ಫಾರ್ಮ್ ತುಂಬಿಸ್ಕೊ ಬಂದು ಕೊಟ್ರ ಮೇಲೆ ನಾನು ಸೈನ್ ಹಾಕ್ತೀನಿ.
ಕಾನೂನು ಅದೇ ಹೆಸರು ಬರ್ದಿದ್ದಾರೆ ಅಷ್ಟೇ ಫಿಲ್ ಅಪ್ ಮಾಡುವಂತದ್ದು ಅಂತ.
ಕಾನೂನಿನ ಪ್ರತಿಯೊಬ್ಬರಿಗೂ ಒಂದೇ ಸರ್. ಯಾಕಂದ್ರೆ ಕೇಳಿದ್ರೆ ಖಾಲಿ ಪೇಪರ್ಗೆ ಯಾರಿಗೂ ಕಾನೂನು ಸೈನ್ ಹಾಕುವಂತ ಅಧಿಕಾರ ಯಾರಿಗೂ ಇಲ್ಲ.
ಖಾಲಿ ಪೇಪರ್ ಯಾರಿಗೆ ಹಾಕಿ ಕೇಳಿಲ್ಲಲ್ಲ ಸರ್.
ಅದು ಖಾಲಿ ಗರಿ ಇತ್ತಾರೆ ಸರ್.
ನಿಮ್ಮ ಹತ್ರ ಪಾನ್ ಕಾರ್ಡ್ ಇಲ್ವಾ? ನಿಮ್ಮ ಹತ್ರ ಪಾನ್ ಕಾರ್ಡ್ ಇಲ್ವಾ?
ನಾನು ಹೇಳುದು ಕೇಳಿ ಸರಿ ಸರ್, ನನಗೆ ಅದಕ್ಕೆ ಯಾವ್ದು ಏನಂತ ಗೊತ್ತಿಲ್ಲ, ಇಂಗ್ಲೀಷೇ ಬರ್ದಿತ್ತು ಒಂದಾಯ್ತಾ, ಅದು ನಮ್ ಡೀಟೇಲ್ಸ್ ಗೊತ್ತಿಲ್ಲ. ಅದು ಫುಲ್ ಫಾರ್ಮ್ ತುಂಬಿಸ್ರ ಮೇಲೆ ಅಂತಾರ, ನಾನು ಅದಕ್ಕೆ ಅದನ್ನ ಓದ್ಕೊಂಡು
ಸಂಘದ ಅಕೌಂಟ್ ಡೀಟೇಲ್ ನಾನು ಹೇಳ್ತೇನೆ, ಏನು ವಿಚಾರಕ್ಕಿಂತ ಬ್ಯಾಂಕಿನಲ್ಲಿ CC ಅಕೌಂಟ್ ಇದೆ ಸಂಘದ್ದು.
ಬಾಯಲ್ಲಿ ಹೇಳಿದ್ರೆ ಸಾಕೋದಿಲ್ಲ ಸರ್.
ಒಂದು ನಿಮಿಷ, ನಾನು ಹೇಳುದು ಮಾತಾಡೋದು ಕೇಳಿ ಸ್ವಲ್ಪ, ನೀವು ಮತ್ತೆ ಕೇಳ್ಕೊಳ್ಳಿ, ನಾನು ಹೇಳ್ತೇನೆ ಸರಿಯಾ.
ಸರ್ ಬಾಯಲ್ಲಿ ಹೇಳಿದ್ರೆ ಆಗ್ತಿಲ್ಲ ಸರ್.
ಸಂಘದ ಅಕೌಂಟ್ ಇದೆ, ನಿಮ್ಮ ಸಂಘದ ಅಕೌಂಟ್ ರನ್ನಿಂಗ್ ಇಲ್ಲದಿದ್ರೆ ಏನಾಗುತ್ತೆ? ಡೆಡ್ ಆಗುತ್ತೆ ಸರಿಯಾ?
ನಾನು ಹೇಳುದಂದ್ರೆ ಸರ್, ಖಾಲಿ ಇದಕ್ಕೆ ನಂಗೆ ಸೈನ್ ಹಾಕೋಕೆ ಆಗ್ತಿಲ್ಲ ಸರ್.
ಅಲ್ಲ ಅಲ್ಲ ಸರಿ, ಓಕೆ.
ಹ್ಮ್
ಸಂಘದಲ್ಲಿ ಎಂತ ಗೊತ್ತಾ, ನೀವು ಗೊತ್ತಿದ್ದವರಲ್ಲ, ಗೊತ್ತಿಲ್ಲದವರಲ್ಲ, ಎಜುಕೇಶನ್ ಇಲ್ಲದವರಲ್ಲ ಸರಿಯಾ.
ಹ್ಮ್
ಒಂದು ವಿಚಾರ, ಸಂಘದ ಅಕೌಂಟ್ ಡೆತ್ ಆದ್ರೆ ರನ್ನಿಂಗ್ ಇಲ್ಲಾದ್ರೆ ಏನಾಗುತ್ತೆ? 1,000 ರೂಪಾಯಿ ಕಟ್ಟಿಸಿ ರಿನ್ಯೂವಲ್ ಮಾಡಿಸಿ ಕೇಳ್ತಾರೆ ಬ್ಯಾಂಕಿನವರು ಸರಿಯಾ.
ಹ್ಮ್
ಹಲೋ, ಹಾ, ಅದಕ್ಕೋಸ್ಕರ ಸಂಘದ CC account ಅಂತ ಬ್ಯಾಂಕ್ ಇದೆ, ಸರಿಯಾ?
ಹಾ ಹೇಳಿ ಹೇಳಿ.
ನಿಮ್ಗೆ ಸಾಲ ಕೊಡುದು ಯಾರು?
ಸರ್, ನಾನು ಒಂದೇ ಮಾತು ಸರ್, ನನಗೆ ಆ ಖಾಲಿ ಪ್ಲೇನ್ ಇದ್ದ ಜಾಗದಲ್ಲಿ ನನಗೆ ಸೈನ್ ಹಾಕೋಕ್ ಆಗ್ತಿಲ್ಲ ಅಷ್ಟೇ. ಯಾವ ಅದಕ್ಕೆ ಯಾಕೆ ಸೈನ್ ಹಾಕಿ ಅದಕ್ಕೆ ಹೇಳುವಂತ ಅಧಿಕಾರವೂ ಈ ಸರ್ ಯಾರಿಗೂ ಇಲ್ಲ.
ಅದು ಭರ್ತಿ ಮಾಡಿ ಕೊಡ್ತಾರೆ. ನಿಮ್ಮ ಹತ್ರ ಪಾನ್ ಕಾರ್ಡ್ ಇಲ್ವಾ? ನೀವು ಬೇಡ, ನಿಮ್ಮ ಹತ್ರ ಪಾನ್ ಕಾರ್ಡ್ ಇಲ್ವಾ?
ಆ ಪಾನ್ ಕಾರ್ಡ್ ಇಲ್ಲ,
ಯಾಕೆ ಮಾಡಿಸಿಲ್ಲ?
ಪಾನ್ ಕಾರ್ಡ್ ಇಲ್ಲ ನಮ್ಮ ಹತ್ರ, ಮಾಡ್ತಿಲ್ಲ ನಾವು. ಇದಕ್ಕೆಲ್ಲ ಬೇಕಾಗ್ತದೆ ಎನ್ಸ್ಕೊಳ್ಳ ನಮ್ಗೆ ಅಂತ ಕೇಳಿ ನಾನು ಸುಮ್ಮನೆ.
ಅಲ್ಲ, ನೀವು ಈಗ ಲಕ್ಷಗಟ್ಟಲೆ ವ್ಯವಹಾರ ಮಾಡ್ಬೇಕಾದ್ರೆ ಬ್ಯಾಂಕಿಂದ ವಿಡ್ರಾಲ್ ಮಾಡ್ಬೇಕಾದ್ರೆ 50,000ಕ್ಕಿಂತ ಜಾಸ್ತಿ ವಿಡ್ರಾಲ್ ಮಾಡ್ಬೇಕಾದ್ರೆ ಬ್ಯಾಂಕಿನವ್ರು ಕೊಡ್ತಿಲ್ಲಲ್ಲ.
ಅಲ್ಲ, ಇಲ್ಲಿವರೆಗೆ ನಾನು ಕೊಟ್ಟಿರಪ್ಪ, ಇನ್ನೇನಂದು ಗೊತ್ತಿಲ್ಲ.
ಅಲ್ಲ, 50,000ಕ್ಕೆ ಮಿಕ್ಕಿದ ಎಲ್ಲ ಬ್ಯಾಂಕಿನವ್ರು ಕೇಳ್ತಾರೆ ಪಾನ್ ಕಾರ್ಡ್.
ಸರಿ, ನಾನು ನಮ್ಮ ಹೆಂಡತಿ 3 ಲಕ್ಷ ಎಲ್ಲ ಧರ್ಮಸ್ಥಳ ಸಂಘದ ಸಾಲ ತೆಗೆದಿತ್ತು, ಆಷ್ಟೊತ್ತಿ ಪಾನ್ ಕಾರ್ಡ್ ಅಂತ ಕೇಳಲಪ್ಪ ಅವರು.
ಎಲ್ಲಿ ಬ್ಯಾಂಕ್ನವರು?
ನೀವು ಬ್ಯಾಂಕಿಗೆ ಕಲೆಕ್ಷನ್.
ನನ್ನ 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 ಪ್ರಕಾರ ಗೊತ್ತಿದ್ದ ಪ್ರಕಾರ ಇದೆ.
ಹಾಂ
ಯಾರ ಹತ್ರ ಬೇಕಾದ್ರೂ ಕೇಳಿ 50,000ಕ್ಕೆ.
ಸರ್, ನಾನು ಅದೇ ಅಣ್ಣಲ್ಲ, ನಾನು ಅದ ಪಾನ್ ಕಾರ್ಡ್ ಈಗ ಇಲ್ಲ, ಪಾನ್ ಕಾರ್ಡ್ ಮಾಡುದಾರ ಲೇಟ್ ಆತ, ಹೆಂಗ್ ಒಂದ್ ವಾರ ಆತು ಪಾನ್ ಕಾರ್ಡ್ ಬಪ್ಪದಾರ ಅಂತಾರ ಅಲ್ಲ.
ತೊಂದ್ರೆ ಇಲ್ಲ, ನೀವು ಆ ವಿಚಾರ ಬೇಡ, ಒಂದು ವಾರ ಬೇಡ ನನಗೆ.
ಅದ ಹಾ ಸರ್, ಅದಕ್ಕೋಸ್ಕರ ನಾನು ಅದಕ್ಕೆ ನಂಗೆ ಸೈನ್ ಹಾಕಾರ, ಇದು ನಂಗೆ ಸೈನ್ ಹಾಕಾರ ಅಂತ ನಂಗೆ ಆ ಫಾರ್ಮ್ ಫುಲ್ ತುಂಬಿಸಿ ಕೊಟ್ರ ಮೇಲೆ.
ಅಲ್ಲ, ನೀವು ಪಾನ್ ಕಾರ್ಡ್ ಕೊಡೋದು ಬೇಡ. ಒಂದು ಅಲ್ಲ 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 ಅಲ್ಲ, ನಾನು ಹೇಳುದು ಕೇಳಿ, ಪಾನ್ ಕಾರ್ಡ್ ಒಂದು ವಾರ ಆಗುತ್ತೆ ಸರಿಯಾ?
ಹ್ಮ್ ಹ್ಮ್
CHS centre ಅಲ್ಲಿ ಹೋಗಿ 107 ರೂಪಾಯಿ ಕಟ್ಟೋದು, ಪಾನ್ ಕಾರ್ಡ್ ಮಾಡೋದು ಅಸೈನ್ ಲೆಟರ್ ಅಂತ ಕೊಡ್ತಾರೆ, ಅದು ಸಾಕು ನನಗೆ ಅಂತ.
ಎಸೆನ್ ಲೆಟರ್. ಹಾ ಸರಿ, ಆ ಟೈಮಿಗೆ ನಾನು ಅದನ್ನ ಹ್ಮ್
107 ರೂಪಾಯಿ ಕೊಟ್ರೆ ನೀವು ಆ ಪಾನ್ ಕಾರ್ಡ್ ಕೊಡ್ಬೇಕಂತಿಲ್ಲ, 107 ರೂಪಾಯಿ ಕಟ್ಟಿದ್ರೆ ಪಾನ್ ಕಾರ್ಡ್ ಮಾಡಿಸ್ತಾರೆ. ಅದಕ್ಕೆ ಪಾನ್ ಕಾರ್ಡ್ ಬರುವಾಗ ಲೇಟ್ ಆಗುತ್ತೆ, ಲೆಟರ್ ಒಂದು ಅಸೈನ್ ಲೆಟರ್ ಅಂತ ಬರುತ್ತೆ, ಆ ಲೆಟರ್ಗೆ ಸಿಗ್ನೇಚರ್ ಮಾಡಿದ್ರೆ ಸಾಕಲ್ಲ.
ನಾನು ಹೇಳೋದಂತ ಗೊತ್ತಾ, ನಂಗೆ ಅದು ಫಾರ್ಮ್ ಫುಲ್ ಮಾಡದೆ ನಾನು ಕೆಳ ಸೈನ್ ಹಾಕುದಿಲ್ಲ.
ಅದೇ ನೀವು ಅದಕ್ಕೆ ಸೈನ್ ಹಾಕುದು ಬೇಡಲ್ಲ.
ಒಂದೇ ಮಾತು, ಇಲ್ಲ ಪಾನ್ ಕಾರ್ಡ್ ವೆಯ್ಟ್ ಮಾಡಿ, ಒಂದ್ ವಾರ ವೆಯ್ಟ್ ಮಾಡಿ, ಒಂದ್ ವಾರ ಲೇಟ್ ಆತ್ ನಂಗೆ.
ಅದೇ
ನಂಗೆ CSC ಕೇಂದ್ರ ಮಾಡುದಿಲ್ಲ ನಾನು ಸರ್.
ಅಲ್ಲ ಅಲ್ಲ ಅಲ್ಲ, ಪಾನ್ ಕಾರ್ಡ್ ಒಂದು ವಾರ ಸರ್. ನೀವು ಸಮಸ್ಯೆ ಮಾಡಿದ್ರೆ ನಿಮ್ಮ ಸಂಘದ ಎಲ್ರಿಗೂ ಸಮಸ್ಯೆ ಆಗಿದೆ. ಡೆಡ್ ಆಯ್ತಂದ್ರೆ, ಅಕೌಂಟ್ ಬ್ಲಾಕ್ ಆಯ್ತಂದ್ರೆ ನಾನು ಜವಾಬ್ದಾರರಲ್ಲ.
ಎಲ್ಲರಿಗೆ ಸಮಸ್ಯೆ ಆದ್ರೆ ನಾನಂತೂ ಎಲ್ಲರಿಗೆ ಸಮಸ್ಯೆ ಆತಂದ್ರೆ ಕೇಳಿ ನನ್ನ ಕುತ್ತಿಗೆ ನಾನು ಕೊಯ್ಲಿಕ್ಕೆ ನಾನು ಕೊಡಕ್ಕೆ ನಾನು ಇದಿಲ್ಲ, ಆಯ್ತಾ?
ಅಲ್ಲ ಅಲ್ಲ ಅಲ್ಲ, ಅದೇ ನಿಮ್ಮ ಹತ್ರ ಪಾನ್ ಕಾರ್ಡ್ ಇಲ್ಲದ ಮೆಂಬರಿಗೆ ಮಾತ್ರ ಆ ರೀತಿ ಇರುವಂತದ್ದು.
ಹ್ಮ್
ಒಂದು ವೇಳೆ ನನಗೆ ಪಾನ್ ಕಾರ್ಡ್ ಆಗುದೇ ಇಲ್ಲ ಅಂತ ಕೇಳಿದ್ರೆ 107 ರೂಪಾಯಿ ಕಟ್ಟಿ ಅದೇ ಎಂತ ಫಾರ್ಮ್ ಹೇಳಿ ಅಸೈನ್ ಲೆಟರ್ ಅಂತ ಬರುತ್ತಲ್ಲ.
ಹ್ಮ್ ಸರ್, ನಾನು ಹೇಳೋದು ಒಂದೇ ಸರ್, ನಂಗೆ ಅದು ಇಂಗ್ಲೀಷ್ ಬರ್ತಿಲ್ಲ.
ಹಲೋ,
ನಾನು ಕಲ್ತದ್ದು 8ನೇ ಕ್ಲಾಸ್, ನಂಗೆ ಅದು ಖಾಲಿ ಪೇಪರ್ ಅದು ಎಂತ ಓದು ಬರ್ತಿಲ್ಲ ನಂಗೆ ಅದು ಕೇಳಿ.
ನೀವು ಇಂಗ್ಲಿಷ್ ಬೇಡ ಸರ್, ಇಂಗ್ಲಿಷ್ ಬೇಡ. ಅದೇ ನೀವು ಪಾನ್
ನನಗೆ ಗೊತ್ತಾ, ನಂದು ಒಂದೇ ಸರ, ನೀವು ಯಾವುದೇ ರೀತಿ ಒತ್ತಾಯಿಸ್ಬೇಡಿ ಸರ್, ನಂಗೆ ಒಂಚೂರು ಅರ್ಜೆಂಟ್ ಕೆಲಸ ಇತ್ತು. ನಾನು ಹೇಳುದು ಒಂದೇ, ಖಾಲಿ ಪೇಪರ್ ನಾನು ಸೈನ್ ಹಾಕುದಿಲ್ಲ.
ನಿಮ್ಮ ಹತ್ರ ಒತ್ತಾಯ ಇದ್ದಿಲ್ಲ ಸರ್, ನೀವು ಒಂದು ಪಾನ್ ಕಾರ್ಡ್ ಇದ್ದ ಅಸೈನ್ ಲೆಟರ್ ಮಾಡಿ.
ನೀವು ಅದು ಸೈನ್ ಹಾಕುದೇ ಇಲ್ಲ ಅಂತ ಹೇಳುದಿಲ್ಲ, ಸೈನ್ ಹಾಕುದಿಲ್ಲ ಅಂತ ಹೇಳುದಿಲ್ಲ ನಾನು.
ಹ್ಮ್
ಅದಕ್ಕೆ ನೀವು ಫಾರ್ಮ್ ತುಂಬಿಸ್ಕೊ ಬನ್ನಿ, ಆಮೇಲೆ ಸೈನ್ ಹಾಕ್ತೇನೆ.
ಹ್ಮ್ ಅಲ್ಲ ಅಲ್ಲ ಅಲ್ಲ, ನೀವು ಆ ಫಾರ್ಮ್ ಸಿಗ್ನೇಚರ್ ಹಾಕುದೇ ಬೇಡ. ನೀವು ಪಾನ್ ಕಾರ್ಡ್ 107 ರೂಪಾಯಿದು ಇದು ಅಸೈನ್ಮೆಂಟ್ ಲೆಟರ್ ಮಾಡಿ ಕೊಡಿ. 100 ರೂಪಾಯಿ ಹೇಗೂ ಮುಂದಕ್ಕೆ ಪಾನ್ ಕಾರ್ಡ್ ಬೇಕು ಯಾವ್ದಕ್ಕೂ, ಸರಿಯಾ?
ಹಾಂ ಯಾವಾಗ?
ಮುಂದಕ್ಕೆ ಯಾವ್ದೋ ಯಾವ ಮಾಡ್ಬೇಕಾದ್ರೂ ಪಾನ್ ಕಾರ್ಡ್ ಬೇಕಂತ.
ಹೌದೌದೌದು. ಹಾಂ
ಅದಕ್ಕೆ ಈಗಲೇ ಸಮಸ್ಯೆ ಬಂದಾಗ ಮಾಡಿ ಕೊಡ್ಲಿಕ್ಕೆ ಸಿಗಲ್ಲ ನಿಮ್ಗೆ ಪಾನ್ ಕಾರ್ಡ್ ಯಾವ್ದಕ್ಕೂ.
ಹಾಂ
ಅದಕ್ಕೆ ಎಂತ ವಿಚಾರ ಕೇಳಿ ಈಗ ಮಾಡಿದ್ರೆ ಅಸೈನ್ ಲೆಟರ್ ಕೊಟ್ಟರೆ ಅದೇ ನಿಮ್ಗೆ ಪ್ರೂಫ್ ಇರುತ್ತಲ್ಲ.
ಸರಿ ಸರ್, ನಾನು ಪಾನ್ ಕಾರ್ಡ್ ಮಾಡ್ತೇವೆ, ಒಂದ್ ವಾರ ವೇಟ್ ಆಯ್ತು, ಒಂದ್ ವಾರ ವೇಟ್ ಮಾಡ್ರೆ ಅಡ್ಡಿಲ್ಲ, ಇಲ್ಲ ಅಂತ ಇದ್ರೆ ಫಾರ್ಮ್ ತುಂಬಿಸ್ಕೊ ಬನ್ನಿ, ಆಮೇಲೆ ತಗೋತೀನಿ.
ಪಾನ್ ಕಾರ್ಡ್ ಬರುವಾಗ ಒಂದು ವಾರ ಅಲ್ಲ ಸರ್, ಒಂದು ದಿವಸದಲ್ಲಿ ಫಾರ್ಮೇಟ್ ಮಾಡಿ ಕೊಡ್ತಾರೆ.
ಹಂಗ ಅದೆಲ್ಲ ಮಾಡ್ಕೊ, ನಾ ಪಾನ್ ಕಾರ್ಡ್ ಬೇಕಾಗುತ್ತೆ ನಂಗೆ, ಹೆಂಗೋ ನಾ ಪಾನ್ ಕಾರ್ಡ್ ಮಾಡ್ತೆ, ಒಂದ್ ವಾರ ಲೇಟ್ ಆಗುತ್ತೆ, ಮತ್ತಂದ್ರೆ ಖಾಲಿ ಪೇಪರ್ ನಂಗೆ ಸೈನ್ ಹೋಗಕ್ ಆತಿಲ್ಲ.
ಸರಿಯಾ?
ಅಲ್ಲ, ಸಮಸ್ಯೆ ಆದ್ರೆ ನೀವೇ ಜವಾಬ್ದಾರಿ ಆಗಿರ್ತೀರಿ, ಅದಕ್ಕೆ ಹೇಳಿದ್ದು
ನಾವ್ಯಾಕೆ ಜವಾಬ್ದಾರಿ? ನೀವು ಖಾಲಿ ಪೇಪರ್ ಕೊಟ್ಕ ಸೈನ್ ಹಾಕಿ ಅಂತ ಕೇಳಿದ್ರೆ ಸರ್, ಕಾನೂನು ಪ್ರಕಾರ ತಪ್ಪದು ಸರ್ ನೀವು.
ನಾನು. ಇದು ಹೇಳ್ತಿದ್ದೀನಲ್ಲ, ನಿಮ್ಮ ಒಂದು ವಿಚಾರ, ನಿಮ್ಗೆ ಇಷ್ಟು ವರ್ಷ ಸಾಲ ಕೊಟ್ಟಿದ್ದಲ್ಲ, ಯಾವ ಆಧಾರದಲ್ಲಿ ಕೊಟ್ಟದ್ದು?
ನಾನು ನೀವು ಸಾಲ ಕೊಟ್ಟಿ ನನಗೆ ಕೇಳಿ, ನೀವು ಕೊಡೋ ಖಾಲಿ ಪೇಪರಿಗೆಲ್ಲ ಸೈನ್ ಹಾಕ್ತಾ ಈಗ ಕತ್ತ.
ಅಲ್ಲ ಅಲ್ಲ ಅಲ್ಲ, ವಿಚಾರ ಎಂತ ಗೊತ್ತಾ, ಫಾರ್ಮೇಟ್ ಯಾವ ರೀತಿ ಈಗ ನಿಮ್ಗೆ ಸಾಲ ಕೊಡ್ಬೇಕಾದ್ರೆ ಯಾವ ಆಧಾರದಲ್ಲಿ ಕೊಡುವಂತದ್ದು?
ನಾನು ಹೇಳೋದು ಕೇಳಿ ಸರ, ನಮ್ದು ಒಂದೇ ಮಾತ.
ವಿಶ್ವಾಸದ ಮೇಲೆ ಕೊಡುವಂತದ್ದು.
ನೀವು
ಎಲ್ಲಿ ಸಹ ಸಮಸ್ಯೆ ಆಗ್ಲಿಲ್ಲ ಸರ್, ನೀವು ಸಮಸ್ಯೆ ಮಾಡಿಸ್ಕೊಳ್ಬೇಕಂತ ಹೊರತು ಎಲ್ಲಿ ಸಮಸ್ಯೆ ಆಗುದಿಲ್ಲ.
ಸಮಸ್ಯೆ ನೀವು ಮಾಡ್ತಾ ಇದ್ರೆ ಸರ್, ಸಮಸ್ಯೆ ನೀವು ಮಾಡ್ತಿದ್ರೆ ಖಾಲಿ ಪೇಪರ್ ಸೈನ್ ಹಾಕುದಿಲ್ಲ ಅಂದ್ರೆ ಮೇಲೆ ಖಾಲಿ ಪೇಪರ್ ಸೈನ್ ಯಾರು ಖಾಲಿ ಪೇಪರ್ ಸೈನ್ ಹಾಕೋದ್ರೆ ನಿಮ್ಮ ಮೇಲೆ ಆಕ್ಷನ್ ತಗೊಂಡ್ಕತ್ ನಾನು.
ಯಾಕೆ ಅದು ಬರ್ದು ಕೊಡ್ತಾರಲ್ಲ ಸರ್ ಫಾರ್ಮೇಟ್ ಹೆಸರಲ್ಲಿ. ಹಾ, ಹೆಸರು ಬರೀತಿದ್ದಾರಲ್ಲ.
ಖಾಲಿ ಪೇಪರ್ ಸೈನ್ ಹಾಕಿ ಅಂತ ಕೇಳಿದ್ರೆ ನಿಮ್ಮ ಮೇಲೆ ಆಕ್ಷನ್ ತಗೊಂಡ್ಕತ್ ನಾನು.
ಹಾ,
ಖಾಲಿ ಪೇಪರ್ ಸೈನ್ ಹಾಕಿ ಅಂತ ಹೇಳಿದ್ರೆ ಅಂತಾರ ನಿಮ್ಮ ಮೇಲೆ ಆಕ್ಷನ್ ನಾನ್ ತಗೊಂಡ್ಕತ್ತೆ.
ಯಾಕೆ? ಅಲ್ಲ, ನಿಮ್ಗೆ ಧೈರ್ಯ ಇಲ್ಲ ಅಂತ ಕೇಳಿದ್ರೆ ನೀವು ನಾಳೆ ಸಮಸ್ಯೆ ಆದ್ರೆ ಜವಾಬ್ದಾರಿ ನೀವೇ.
ಯಾಕಂದ್ರೆ ಕೇಳಿದ್ರೆ ಖಾಲಿ ಪೇಪರ್ ಸೈನ್ ಹಾಕಿ ಅಂತ ಕೇಳಿದ್ರೆ ಅರ್ಥ ಇಲ್ಲ ಅದಕ್ಕೆ.
ಯಾಕಂತ ಕೇಳಿ ಇಷ್ಟು ವ್ಯವಹಾರ ಮಾಡಿದಕ್ಕೆ ಅಕೌಂಟ್ ಅಲ್ಲಿ ಡೆಡ್ ಆಯ್ತು ಅಂತಂದ್ರೆ, ಬ್ಲಾಕ್ ಆಯ್ತು ಅಂದ್ರೆ ನೀವೇ ಜವಾಬ್ದಾರಿ ಆಗಿರ್ತೀರಿ.
ಅಲ್ಲಲ್ಲ, ನಾನ್ ಹೇಳುದ ನಾವು ಜವಾಬ್ದಾರ ಅಂತಂದು ಕೇಳಿ ಖಾಲಿ ಪೇಪರ್ ನಂಗೆ ಸೈನ್ ಹೋಗತ್ತಾರ, ಅದು ಫಾರ್ಮ್ ತುಂಬಿಸ್ಕೆ ಬಂದ್ ಕೊಡಿರಿ.
ಅದು ಹೆಸರು ಬರ್ದು ಕೊಟ್ಟಿದ್ದಾರಲ್ಲ ಅವರು.
ಇಲ್ಲ, ನನಗೆ ಹೆಸರು ಮಾತ್ರ ಇತ್ತು, ಅದ್ರ ಬ್ರಾಕೆಟ್ ಅಲ್ಲಿ ಖಾಲಿ ಖಾಲಿ ಗೆರೆ ಇತ್ತಲ್ಲ, ಅದನ್ನ ಫುಲ್ ತುಂಬಿಸ್ಕೊ ಬಂದು ನಾನು ಸೈನ್ ಹಾಕುದಿಲ್ಲ ಅದಕ್ಕೆ ನಾನು ಹೇಳುದಿಲ್ಲ. ಅದು ನಂಗೆ ಯಾವುದಕ್ಕೆ ಏನಕ್ಕೆ ಅದಕ್ಕೆ ನಂಗೆ ಅರ್ಥ ಆಗ್ಬೇಕು, ಆಗಲೇ ನಾನು ಸೈನ್ ಹಾಕೋದು.
ಅರ್ಥ ಅದೇ ಅಕೌಂಟ್ ಸಂಘದ CC account renewal ಆಗ್ಲಿಕ್ಕೆ, ಸರಿಯಾ?
ಒಟ್ಟ ರಿನ್ಯೂವಲ್ ಆಗಿದ್ದಾಗ ನೀವು ಹೇಳಿದ್ರೆ ಆಗುದಿಲ್ಲ ಸರ್, ನಂಗೆ ಅದರಲ್ಲಿ ಬರೀಬೇಕಲ್ಲ. ನಾಳೆ ಅಷ್ಟೇ ಒಂದು ಬೇರೆ ಏನೋ ಬರ್ದ್ರ ಅಂತಾರೆ.
ನೋಡಿ, ಆ ಫಾರ್ಮೇಟ್ ಅಲ್ಲಿ ಎಲ್ಲ ಓದ್ಕೊಳ್ಳಿ, ನೀವು ಗೊತ್ತಾಗದಿದ್ರೆ ಯಾರಾದ್ರೂ ಓದಿಸ್ಕೊಳ್ಳಿ, ಸರಿಯಾ?
ನೀವು ತುಂಬಿಸ್ಕೊ ಬಂದ್ ನಂಗೆ ತುಂಬಿಸಿದ್ವು ಯಾವ್ದಾರು ಒಂದು ತುಂಬಿಸದ್ದು
ಸಮಸ್ಯೆ ಅದೇ, ನೀವು ಸುಮ್ಮನೆ ಸಿಗ್ನೇಚರ್ ಆಗದಿದ್ರೆ SI letter format ಇದೆಯಲ್ಲ, ಅದಕ್ಕೆ ಸಿಗ್ನೇಚರ್ ಮಾಡಿಸ್ಬೋದಲ್ಲ.
ಸರ. ನಾನು ಹೇಳುದು ಒಂದೇ ಮಾತು, ನಾನು ಯಾವ್ದಕ್ಕೂ ಸೈನ್ ಮಾಡುದಿಲ್ಲ. ನಂಗೆ ಫಾರ್ಮ್ ಫುಲ್ ಮಾಡಿದ್ರೆ ನಾನು ಸೈನ್ ಹಾಕುವನ ಅದಕ್ಕೆ. ಇಲ್ಲ ಸಮಸ್ಯೆ ನಾವಲ್ಲ ನಿಮ್ಗೆ.
ಸಮಸ್ಯೆ ಆದ್ರೆ ನೀವೇ ಜವಾಬ್ದಾರಿ, ನಾವಲ್ಲ, ಸರಿಯಾ?